ಸ್ನೇಹಿತರೆ ನಮಸ್ಕಾರ. ನೋಡಿ, ಏನು ಮೊನ್ನೆ ಬೆಳ್ಳಂದೂರು ಭಾಗದಲ್ಲಿ ಒಂದು ಶೆಡ್ಡಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಗಾಡಿಗಳನ್ನ ನಿಲ್ಲಿಸ್ಕೊಂಡು ಇಲ್ಲಿಗಲ್ ಕೆಲಸ ಮಾಡ್ತಾವ್ರೆ. ಯಾವುದೇ ಲೈಸೆನ್ಸ್ ತಗೊಳ್ದಾನೆ ಸರ್ಕಾರದಿಂದ. ಫಸ್ಟ್ ಆಫ್ ಆಲ್ ಅಗ್ರಿಗೇಟ್ ಲೈಸೆನ್ಸೇ ಇಲ್ಲ ರ್ಯಾಪಿಡೋಗೆ. ಇಲ್ಲಿಗಲ್ ಕೆಲಸ ಮಾಡ್ತಾ ಇರೋದು ಇವನು. ಮೊನ್ನೆನೂ ಕೂಡ ಮಿತ್ರ ಸಂಘಟನೆ, ನಮ್ಮ ಸಂಘಟನೆ ಪ್ರತಿಯೊಬ್ಬರು ಕೂಡ ಈ ಒಂದು ಗಾಡಿಗಳನ್ನ ಏನು ಹಿಂದಿ ವಾಲಗಳಿಗೆ ಹಾಗೂ ಬೇರೆ ಬೇರೆ ಹೊರ ರಾಜ್ಯದಿಂದ ಬಂದಂಥ ಆಟೋ ಡ್ರೈವರ್ಗಳಿಗೆ ಯಾವುದೇ ದಾಖಲೆ ಇಲ್ದೇ ಗಾಡಿಗಳನ್ನ ಕೊಡ್ತಾವನೆ. ಇಲ್ಲಿ ನಮ್ಮ ಕನ್ನಡದವರೇನೆ, ನಾನು ಕೂಡ ಅವ್ರ ಹತ್ರ ಮಾತಾಡಿದೆ. ಈಗ 4 ಲಕ್ಷ ಬಂಡವಾಳ ಹಾಕಿ ನಾವು ಈಗ ನಮಗೆ ಡ್ಯೂಟಿ ಇಲ್ಲ. ಇವನು ರ್ಯಾಪಿಡೋ ಸಂಸ್ಥೆಯಲ್ಲಿ ಇಲ್ಲಿಗಲ್, ಅದು ಲೀಗಲ್ ಆಗಿ ಮಾಡಿದ್ರೆ ಪರವಾಗಿಲ್ಲ, ಇಲ್ಲಿಗಲ್ ಆಗಿ ಮಾಡ್ತಿರಂತ ರ್ಯಾಪಿಡೋ ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ ಥರ ಅನುಕೂಲ ಅಂತ ನಾನು ನಮ್ಮ ಕರ್ನಾಟಕದ ಆಟೋ ಚಾಲಕರಿಗೆ ಕೇಳಿದಾಗ ಅವರೊಂದು ಕೆಲವು ವಿಚಾರಗಳನ್ನ ಹೇಳಿದ್ರು. ಹಾಗಾಗಿ ಲೈವ್ ಮುಖಾಂತರ ಇದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಏನು ಗಾರೆಬಾವಿ ಪಾಳ್ಯದಲ್ಲಿ HDA motors. ನಾವೇನಾದ್ರೂ ಗಾಡಿ ತಗೊಳಕ್ ಹೋದ್ರೆ ಒಂದು ಗಾಡಿ ತಗೋಬೇಕಂತ ಹೇಳಿದ್ರೆ 20 ದಾಖಲೆಗಳನ್ನ ಕೇಳ್ತಾರೆ. ಆದ್ರೆ ಪ್ರತಿಯೊಂದು ಗಾಡಿಗಳು ಕೂಡ ಒಬ್ಬನ ಮೇಲೆ ಒಬ್ಬನ ಹೆಸರಲ್ಲೇ ಗಾಡಿಗಳು ರಿಜಿಸ್ಟರ್ ಆಗಿದ್ದಾವೆ. ಇಲ್ಲ ಅಂದ್ರೆ ಒಂದೊಂದು ಒಬ್ಬೊಬ್ಬನ ಮೇಲೆ ನೂರ್ ನೂರು ಗಾಡಿಗಳು ರಿಜಿಸ್ಟರ್ ಆಗಿದ್ದಾವೆ. ನೋಡಿ ಗಾಡಿ ನಂಬರು. ಅದರಲ್ಲೂ ಹಿಂದ್ಗಡೆ ಅದು ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ಹಿಂದ್ಗಡೆ ಇಂಗ್ಲಿಷಲ್ಲಿ ಅಡ್ವರ್ಟೈಸ್ಮೆಂಟ್ನ ಹಾಕಿದ್ದಾನೆ. ಈ ನಂಬರ್ ಕಾಲ್ ಮಾಡಿದ್ರೆ ಅವರು ಏನ್ ದಾಖಲೆಗಳು ಬೇಕು, ಎಷ್ಟು ಸಂಬಳ, ಪ್ರತಿಯೊಂದನ್ನು ಕೂಡ ಇವರು ಕಾಲ್ ಮಾಡಿದ್ರೆ ಅವರು ತಿಳಿಸ್ಕೊಡ್ತಾರೆ. ಬ್ರದರ್, ನಿಮ್ಮ ಮೊಬೈಲ್ ಕೊಡಿ ಒಂದು ನಿಮಿಷ. ಡ್ಯೂಟಿ ಆಫ್ ಮಾಡಿದ್ದೀರಾ?
ಐಡಿ ತೋರಿಸ್ಬೇಡ, ಅದ್ರ ಮುಖ ಇದೆ, ಇದೇ ಹೇಳ್ತಾರೆ.
ನೋಡಿ, ಇಲ್ಲಿ KA 03 AN 1415 ಇರೋದು. ಮೊಬೈಲಲ್ಲಿ ನಮ್ಮ ಏನು ಪಾಪ ಏನೋ ಒಂದು ನಾನು ಸಂಪಾದನೆ ಮಾಡಬೇಕು ಅಂತ ಈ ಒಂದು ಸಂಸ್ಥೆಯವ್ರ ಹತ್ರ ಹೋಗಿದ್ದಾರೆ.
RC card ಇದೆನಾ ನೋಡಿ. ಪ್ರತಿ ಒಂದು ಗಾಡಿನೂ ಕೂಡ ಗಾಡಿ ನಂಬರ್ ಚೇಂಜು. ಮೊಬೈಲಲ್ಲಿರೋ ನಂಬರ್ ನೋಡಿ, KA 03 AN 1579. ಇವ್ರು ಓಡಿಸ್ತಿರೋಂಥ ಗಾಡಿ KA 03 AN 1415. ನೋಡಿ, ಈ ಓಲಾದಲ್ಲಾಗ್ಲಿ, ರ್ಯಾಪಿಡೋದಲ್ಲಾಗ್ಲಿ, ನಮ್ಮ ಹತ್ರಲ್ಲಾಗ್ಲಿ, ಊಬರಲ್ಲಾಗ್ಲಿ ಕಸ್ಟಮರು ಏನಾದರೂ ಒಂದು ಗಾಡಿ ನಂಬರ್ ಚೇಂಜ್ ಇದೆ, ಈ ಗಾಡಿ ಓಡಿಸ್ತಿರೋಂಥ ಡ್ರೈವರು ಬೇರೆ ಗಾಡಿ ನಂಬರ್ನ ಇಟ್ಕೊ ಬಂದಿದ್ದಾರೆ, ಬೇರೆ ಬೇರೆ ಗಾಡಿ ನಂಬರ್ನ ಇಟ್ಕೊ ಬಂದಿದ್ದಾರೆ, ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ಲಿ ಆ ಐಡಿಗಳನ್ನ ಬ್ಲ್ಯಾಕ್ ಮಾಡ್ತಾರೆ. ಆದ್ರೆ ಇದೇ ರ್ಯಾಪಿಡೋ ಕಂಪ್ನಿಯವನು ಇಲ್ಲಿಗಲ್ ಕೆಲಸನ ಯಾವ ತರ ಕಣ್ಮುಂದೆ ಮಾಡ್ತಾವನೆ ನೋಡಿ. ಪ್ರತಿಯೊಂದು ಗಾಡಿನೂ ಕೂಡ ಏನು ಎಲೆಕ್ಟ್ರಿಕಲ್ ಆಟೋಗಳಿದಾವೆ, ಎಲೆಕ್ಟ್ರಿಕಲ್ ಆಟೋಗಳಿದಾವೆ, ಪ್ರತಿಯೊಂದು ಗಾಡಿನೂ ಕೂಡ ಗಾಡಿ ನಂಬರ್ ಚೇಂಜು. ಕಸ್ಟಮರ್ ಅಕಸ್ಮಾತು ಈ ಆಟೋಗಳಲ್ಲಿ ಪರ್ಸು, ದುಡ್ಡು, ಇಲ್ಲ ಅಂತ ಹೇಳಿದ್ರೆ ಏನೋ ಮೊಬೈಲು, ಚಿನ್ನ, ಒಡವೆ, ಪ್ರತಿಯೊಂದು ಏನಾದರೂ ಒಂದು ಬಿಟ್ಟೋದ್ರೆ ಯಾವ ಥರ ಸಿಗುತ್ತೆ? ದಿನಕ್ಕೆ 2 ಶಿಫ್ಟ್ ಇವ್ರಿಗೆ, ಇದೇ ಒಂದೇ ಗಾಡೀಲಿ ದಿನಕ್ಕೆ 2 ಶಿಫ್ಟು, ಒಬ್ಬೊಬ್ರಿಗೆ 21,000 ಸಂಬಳ ಕೊಡ್ತಾನೆ. ಬ್ರದರ್, ಈಗ ನೀವು ಫಸ್ಟೇ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ನನ್ನ ಮಖ ತೋರ್ಸಕ್ ಹೋಗ್ಬಿಟ್ರಿ, ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಮುಂದೆ ಬಂದ್ಬಿಡ್ರಿ ಇಲ್ಲಿಗೆ. ಈಗ ಸಂಬಳ ಎಷ್ಟು ಕೊಡ್ತಾನೆ ಅಂತ ಹೇಳಿದ್ರೆ, ಎಷ್ಟು ಅವರ್ ಡ್ಯೂಟಿ ಮಾಡಿದ್ರೆ ಎಷ್ಟು ಅವರ್ ಸಂಬಳ?
10 hour duty.
10 hour duty. 10 hour duty ಮಾಡಿದ್ರೆ 26,000 ಸಂಬಳ.
26,000.
ಎಷ್ಟು ಡ್ಯೂಟಿ ಮಾಡಬೇಕು?
20 ಆರ್ಡ್ರು ಹೊಡಿಬೇಕು.
20 ಆರ್ಡ್ರು ಹೊಡೆದ್ರೆ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಹೋಗೋದು. ಟೂ ವೀಲರ್ ಹತ್ಕೊಂಡು, ಟೂ ವೀಲರಲ್ಲ ಇನ್ನೊಂದ್ರಲ್ಲ ಬಂದಿರ್ತೀರ, ಎತ್ಕೊಂಡು ಹೋಗೋದು.
ಹೌದು.
ಇದೇ ಗಾಡಿಗೆ ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಬಂದು ಮತ್ತೆ ಎತ್ಕೊಂಡು ಹೋಗ್ತಾನೆ.
ಹೌದು.
ನೋಡಿ, ಒಂದು ಗಾಡೀಲಿ ಒಂದು 20 ಡ್ಯೂಟಿ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ 1,500 ದುಡ್ದೇ ದುಡಿತಾರೆ. 1,500ನ ದುಡ್ದು ಇವ್ರಿಗೆ 26,000 ಸಂಬಳ ಕೊಡ್ತಾರೆ. 26,000 ಅಂತ ಹೇಳಿದ್ರೆ ತಿಂಗ್ಳಿಗೆ 600 ರೂಪಾಯಿ ಬೀಳ್ತಾ ದಿನಕ್ಕೆ? ದಿನಕ್ಕೆ 600 ರೂಪಾಯಿ ದುಡಿಯೋವನಿಗೆ ದಿನಕ್ಕೆ 600 ರೂಪಾಯಿ. ಕೂತ್ಕೊಂಡು ಸಂಪಾದನೆ ಮಾಡೋವನಿಗೆ 800 ರೂಪಾಯಿ. 800 ರೂಪಾಯಿ ಆಗುತ್ತಲ್ಲ ಅವನಿಗೆ 800 ರೂಪಾಯಿ. ಇವನು ಏನು 1,500, 1,500ದಿಂದ 1,800 ರೂಪಾಯಿ ಅಮೌಂಟನ್ನ ದುಡ್ಡು ಕೊಡ್ತಾನೆ. ಇವನು ಕಷ್ಟಪಟ್ಟು ಬೆಳಗ್ಗೆಯಿಂದ 1,500, 20 ಡ್ಯೂಟಿ ಮಾಡಿ 1,500 ಸಂಪಾದನೆ ಮಾಡ್ಕೊಡೋದು. ಆದ್ರೆ ಅಲ್ಲಿ ಕೂತ್ಕೊಂಡು ಇಲ್ಲಿಗಲ್ ಕೆಲಸ ಮಾಡ್ತಿರೋನು 800 ರೂಪಾಯಿ ಕೂತಿ ಜಾಗದಲ್ಲಿ ಸಂಪಾದನೆ ಮಾಡ್ತಾನೆ. ಅದರಲ್ಲೂ ಕೂಡ 4 ಲಕ್ಷ ಬಂಡವಾಳ ಹಾಕಿ ಈ ಬಜಾಜ್ ಗಾಡಿ, ಅಪ್ಪೆ ಗಾಡಿ ಆಗಿರ್ಬೋದು, ಯಾವುದು ಗ್ರೀನ್ ಗಾಡಿಗಳಿದಾವಲ್ಲ, ಈ ಗ್ರೀನ್ ಗಾಡಿಗಳನ್ನ ತಗೊಂಡಿರೋರು, CNG ಆಗಿರ್ಬೋದು, LPG ಆಗಿರ್ಬೋದು, ಈ ಗಾಡಿಗಳನ್ನ ತಗೊಂಡಿರೋರು ನಿಜವಾಗ್ಲೂ ಇವತ್ತು ಭಿಕ್ಷೆ ಬೇಡ ಪರಿಸ್ಥಿತಿ ತಂದಿರೋನು ಇದೇ ರ್ಯಾಪಿಡೋ ಕಂಪ್ನಿಯವನು. ಒಂದು ಕಡೆ ಟೂ ವೀಲರ್ನ ಬಿಟ್ಟಿದ್ದಾನೆ, ಇನ್ನೊಂದು ಕಡೆ ಈ ಎಲೆಕ್ಟ್ರಿಕಲ್ ಆಟೋಗಳನ್ನ ಬಿಟ್ಟು ಒಂದು ಆಟೋಗೆ ಇಬ್ರು ಡ್ರೈವರು. ಪಾಪ ಅವ್ರಿಗೆ ಏನೋ ಒಂದು ಸಂಬಳ ರೀತಿ ತಿಂಗಳಿಗೆ ಏನೋ ಒಂದು ಅವರು ಏನೋ ಒಂದು ಸಂಪಾದನೆ ಮಾಡೋಕೆ ಅಂತ ಬಂದಿರ್ತಾರೆ, ಅವ್ರಿಗೇನು ಕೂಡ ಗೊತ್ತಿರಲ್ಲ. ಈಗ ಅಕಸ್ಮಾತ್ ಬ್ರದರ್, ಈಗ ಈ ಗಾಡಿ ಆಕ್ಸಿಡೆಂಟ್ ಆಯ್ತು, ಈಗ ಏನು ಆಗೋದು ಬೇಡ, ಈ ಗಾಡಿ ಆಕ್ಸಿಡೆಂಟ್ ಆಯ್ತು, ನಿಮ್ಗೆ ಏನಾದ್ರು ಏಟ್ ಆಯ್ತು, ಯಾವ ತರ ರೆಸ್ಪಾನ್ಸ್ ಕೊಡ್ತಾನೆ ಇವನು?
ರೆಸ್ಪಾನ್ಸ್ ಕೊಡ್ತಾರ ನಮಗೆ. ಏನಂದ್ರೆ ಅಲ್ಲಿ ಹೋಗ್ತೀವಿ ನಾವು, ಆಕ್ಸಿಡೆಂಟ್ ಆಗಿದ್ರೆ ಅಂದ್ರೆ ಅದು ಇನ್ಸೂರೆನ್ಸ್ ಕ್ಲೈಮ್ ಇದೆ 5 ಲಕ್ಷದ್ದು, ಇದು ಕ್ಲೈಮ್ ಆಗುತ್ತೆ.
ಹಾ ಹ್ಮ್ ಹ್ಮ್
ಇನ್ನೊಂದು ಏನಂದ್ರೆ ನಮಗೆ ಮಿಗತಾದ ಏನಾನ ಡ್ಯಾಮೇಜ್ ಗಿಮೇಜ್ ಏನಾನ ಆಗಿದ್ರೆ ಅಂದ್ರೆ
ಈಗ ಈ ಗಾಡಿನ ಓಡಿಸೋದಕ್ಕೆ ನೀವೇನೇನ್ ದಾಖಲೆಗಳನ್ನ ಕೊಟ್ಟಿದ್ರಿ?
DL ಕೊಟ್ಟಿದ್ದೀವಿ ಅಷ್ಟೇ. ಅದ್ರ
ಆಧಾರ್ ಪ್ರೂಫ್, ಬರೀ DL original ಅವನು ಇಟ್ಕೋತಾನ?
ಇಲ್ಲ, ಇದು ಪಾನ್ ಕಾರ್ಡ್ ಇಟ್ಕೊಂತಾರೆ, ಇಲ್ಲಾಂದ್ರೆ DL ಯಾವ್ದಾನ ಒಂದು.
ಯಾವ್ದಾದ್ರು ಒಂದು ಪ್ರೂಫ್ನ ಇಟ್ಕೊಂಡು ನಿಮ್ಗೆ ಗಾಡಿ ಕೊಡ್ತಾರೆ. ಅಕಸ್ಮಾತ್ ಗಾಡಿ ಡ್ಯಾಮೇಜ್ ಮಾಡ್ಕೊಂಡ್ರೆ ನಿಮ್ ಕೈಯಿಂದ ಸಂಬಳದಿಂದ ಕಟ್ ಮಾಡ್ತಾನ?
ಸಂಬಳ ಅಂತ
ಸಂಬಳದಿಂದ ಕಟ್ ಮಾಡ್ತಾರೆ. ಇನ್ನೊಂದು ಖುಷಿ ವಿಚಾರ ಏನು ಅಂದ್ರೆ, ಮೊನ್ನೆ ಏನು ನಮ್ಮ ಮಿತ್ರ ಸಂಘಟನೆ ಆಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ಹೋಗಿ ಅವರ ಶೆಡ್ ಒಳಗಡೆ ಹೋಗಿ ಪ್ರತಿಯೊಬ್ರು ಕೂಡ ಒಂದು 250 300 ಜನ ಚಾಲಕರು ಹೋಗಿ ಪ್ರಶ್ನೆ ಮಾಡಿದಕ್ಕೆ ಅವತ್ತಿಂದ ಹಿಂದಿ ಅವ್ರಿಗೆ ಗಾಡಿನ ಕೊಡ್ತಾ ಇಲ್ಲ. ಹಿಂದಿ ಅವ್ರಿಗೆ ಇಷ್ಟು ದಿನ ಹಿಂದಿಯವರೇನೆ ಆ ಒಂದು ಭಾಗದಲ್ಲಿ ಕೆಲಸ ಮಾಡ್ತಿದ್ದು, ಅವತ್ತಿಂದ ಹಿಂದಿ ಅವ್ರಿಗೆ ನಾವು ಗಾಡಿ ಕೊಡಲ್ಲ ಅಂತ ಹೇಳಿದಾನೆ. ಹಿಂದವ್ರಿಗೆ ಅಂತಲ್ಲ, ಪರ್ಮನೆಂಟ್ ಆಗಿ ಇವನು ಏನ್ ದಂಧೆ ಮಾಡ್ತಾವನೆ, ಈ ದಂಧೆನ ನಿಲ್ಲಿಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನು ದೊಡ್ಡ ಮಟ್ಟಕ್ಕೆ ಯಾವ ತರ ಕಡಿವಾಣ ಹಾಕ್ಬೇಕು, ಖಂಡಿತವಾಗ್ಲೂ ಹಾಕ್ತಿವಿ. ಯಾರು ನಾವು ಮೊನ್ನೆ ಮಾಡಿದ್ವಲ್ಲ, ಅವತ್ತಿಂದ ಹಿಂದಿ ಅವ್ರಿಗೆ ಗಾಡಿ ಕೊಡ್ತಲ್ವಾ? ಏನ ಹಿಂದಿ ಅವರೆಲ್ಲ ಎಲ್ಲೋಗಿದ್ದಾರೆ
ಗೊತ್ತಿಲ್ಲ.
ಗೊತ್ತಿಲ್ಲ, ಬೇರೆ ಬೇರೆ.
ಬೇರೆ ಕಡೆ ಎಲ್ಲಾನು ಹೋಗಿರ್ತಾರ, ಬೇರೆ ಕೆಲಸ ನೋಡ್ತಾ ಇರ್ತಾರ, ಇಲ್ಲಾಂದ್ರೆ ಗೊತ್ತಿಲ್ಲ ಬೇರೆ.
ಓಕೆ ನೋಡಿ, ಪ್ರತಿ ದಿನನೂ ಕೂಡ ಈ ಗಾಡಿ ಬಗ್ಗೆ ಯಾವ ತರ ಇಲ್ಲಿಗಲ್ ಆಗಿ ಒಂದು ಕೆಲಸ ಮಾಡ್ತಾವ್ರೆ ಅನ್ನೋದನ್ನ ಇದೇ ಫೇಸ್ಬುಕ್ ಲೈವ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಕೊಡ್ತೀವಿ. ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ದುಡಿಮೆ ಇಲ್ಲ ನೋಡಿ. 4 ಲಕ್ಷ ಬಂಡವಾಳ ಹಾಕಿ ನಾವು ಆಟೋಗಳನ್ನ ತಗೊಂಡು ಇವತ್ತು ಇವನು ಆಪ್ನ ಬಿಟ್ಟು ನಾವು ಬೆಳೆಸ್ತಂತ ಈ ಒಂದು ಸಂಸ್ಥೆ ಇವತ್ತು ಇದೇ ಆಟೋ ಚಾಲಕರಾಗ್ಲಿ ಕ್ಯಾಬ್ ಚಾಲಕರಾಗ್ಲಿ ರೋಡ್ಗೆ ತರೋಂಥ ಕೆಲಸನ ಈ ಕಚಡ ಕಂಪ್ನಿಯವನು ಮಾಡಿದ್ದಾನೆ. ಇವನ್ನ ಇಷ್ಟಕ್ಕೆ ಬಿಟ್ರೆ ನಾವು ದೊಡ್ಡ ಮೂರ್ಖರಾಗ್ತೀವಿ. ಖಂಡಿತವಾಗ್ಲೂ ಇನ್ನು ಮುಂದೆ ಎಷ್ಟು ಯಾವ್ಯಾವ ಥರ ಇವನಿಗೆ ಉತ್ತರ ಕೊಡಬೇಕು ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆಂದರೆ RTO 2 ದಿನ ಇಲ್ಲದೇ ಇರೋ ಕಾರಣದಿಂದ ಕಾರ್ಯಾಚರಣೆ ಆಗ್ತಿಲ್ಲ. ನಾಳೆ ಖಂಡಿತವಾಗ್ಲೂ RTOಗೆ ಹೋಗ್ತೀವಿ. ಏನು ಶಾಂತಿನಗರ RTO ಇದೆ, RTO ಕಚೇರಿಗೆ ಹೋಗಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಸ್ಕ್ವಾಡ್ ಹಾಕ್ಸೋಂಥ ಒಂದು ಕೆಲಸ ಮಾಡ್ತೀವಿ. ದಿನನಿತ್ಯ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಕೊಡ್ತೀವಿ ಈ ಗಾಡಿ ಬಗ್ಗೆ, ಯಾವ ಥರ ದಂಧೆ ಮಾಡ್ತಾವನೆ ಈ ಹಿಂದಿ ವಾಲಗಳನ್ನ ಇಟ್ಕೊಂಡು. ಇಲ್ಲಿ ಹೊರ ರಾಜ್ಯದಿಂದ ಬಂದಂಥ ಇವ್ರಿಗೆ ಯಾವುದೇ ಪೊಲೀಸ್ ವೆರಿಫಿಕೇಶನ್ ಇಲ್ಲ, ಯಾವುದೇ DLಗಳು ಕೂಡ ಇರಲ್ಲ, ಯಾವುದೇ ಆಧಾರ ಪ್ರೂಫ್ ಯಾವುದು ಕೂಡ ಇರಲ್ಲ. ಬರೀ ರೆಂಟಲ್ ಅಗ್ರಿಮೆಂಟು. ಆ ರೆಂಟಲ್ ಅಗ್ರಿಮೆಂಟ್ನ ಈಸ್ಕೊಂಡು ಫೇಕ್ DLಗಳನ್ನ ಮಾಡಿಸ್ಕೊಂಡು ದಂಧೆಗಳನ್ನ ಮಾಡಿಸ್ತಾನೆ. ಇಂಥವನ ವಿರುದ್ಧ ಖಂಡಿತವಾಗ್ಲೂ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ಮಾಡೇ ಮಾಡ್ತೀವಿ. ನಮ್ಮೆಲ್ಲ ಚಾಲಕರು ಪ್ರತಿಯೊಬ್ಬರೂ ಕೂಡ ಒಗ್ಗಟ್ಟಾಗ್ಬೇಕು. ಯಾಕೆಂದ್ರೆ ದಿನಕ್ಕೆ 500 ರೂಪಾಯಿ ಇಲ್ಲ 1000 ರೂಪಾಯಿ ಮ್ಯಾಕ್ಸಿಮಮ್, 1000 ರೂಪಾಯಿದು ಕೂಡ ದುಡಿಯೋದು ಕಷ್ಟ ಆಗಿದೆ. ಹಾಗಾಗಿ ಇನ್ನು ಮುಂದಕ್ಕೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇಂಥ ಫ್ರಾಡ್ ಕಂಪ್ನಿಯವರು ನಮ್ಮನ್ನ ಖಂಡಿತವಾಗ್ಲೂ ಉಳಿಸಲ್ಲ. ಆಟೋ ಚಾಲಕರ ಜೀವನನೇ ಈ ಬೆಂಗಳೂರಲ್ಲಿ ಸರ್ವನಾಶ ಮಾಡಾಕ್ತಾರೆ. ದಯವಿಟ್ಟು ಪ್ರತಿಯೊಬ್ಬರನ್ನು ಕೂಡ ಚಾಲಕರು ಎಚ್ಚೆತ್ಕೊಳ್ಳಿ.